ಕಟ್ಕೊಳ್ಳಕ್ಕೆ ಆಗಿಲ್ಲ. ಯಾಕಂದ್ರೆ ಇವರಿಗೆ ಕೊಡ್ತಾ ಇರೋ ಡ್ಯೂಟಿ ಎಷ್ಟು? ದಸರಾ ಬಂದೋಬಸ್ತು, ವಿನಾಯಕ ಬಂದೋಬಸ್ತು, ಚುನಾವಣೆ ಬಂದೋಬಸ್ತು, ಸರ್ಕಾರದ ಮಂತ್ರಿಗಳು ಬಂದಾಗ, ಮುಖ್ಯವಾದ ವ್ಯಕ್ತಿಗಳು ಬಂದಾಗ ಬಂದೋಬಸ್ತು ಮತ್ತು ಕೆಲವು ಕಾರ್ಯಕ್ರಮಗಳ ಬಂದೋಬಸ್ತು. ಮಧ್ಯಪ್ರದೇಶ, ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಕೆಲವು ರಾಜ್ಯಗಳ ಚುನಾವಣೆ ಟೈಮಲ್ಲಿ ಡ್ಯೂಟಿ, ಇವೆಲ್ಲ ಒಟ್ಟು ಸೇರಿಸಿ ಕೇವಲ ಮೂರು ತಿಂಗಳು ಮಾತ್ರ ಕೊಡ್ತಾ ಇದ್ದಾರೆ. ಮೂರು ತಿಂಗಳು ಡ್ಯೂಟಿ ಕೊಟ್ಟರೆ, ಒಂದು ವರ್ಷದಲ್ಲಿ ಮೂರು ತಿಂಗಳು ಡ್ಯೂಟಿ ಕೊಟ್ಟರೆ ಇನ್ನು ಉಳಿದ ತಿಂಗಳಲ್ಲಿ ಏನು ಕೆಲಸ ಮಾಡ್ಬೇಕು ಇವರು? ಇಲ್ಲಿ ಯೂನಿಫಾರ್ಮ್ ಹಾಕೊಂಡು ಶಿಸ್ತಿನ ಸಿಪಾಯಿ ಥರ ಡ್ಯೂಟಿ ಮಾಡೋ ಇವರಿಗೆ ಬೇರೆ ಎಲ್ಲರೂ ಕೆಲಸ ಕೊಡ್ತಾರಾ? ಮತ್ತು ಇವ್ರ ಬದುಕು ಏನಾಗಬೇಕು? ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು ಕೇಳ್ತಾ ಇದ್ದೀವಿ, ವಿನಂತಿ ಮಾಡ್ತಾ ಇದ್ದೀವಿ. ಪಕ್ಕದ ಆಂಧ್ರ ಮತ್ತು ತೆಲಂಗಾಣ ರಾಜ್ಯದಲ್ಲಿ, ಗೋವಾ ರಾಜ್ಯದಲ್ಲಿ, ಈ ದೇಶದ ಹದಿನೆಂಟು ರಾಜ್ಯಗಳಲ್ಲಿ ಗೃಹರಕ್ಷಕರಿಗೆ ಪೂರ್ಣಾವಧಿ ಮುನ್ನೂರ ಅರವತ್ತೈದು ದಿನ ಕರ್ತವ್ಯ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ದೇಶಕ್ಕೆ ಮಾದರಿ. ಬಡವರಿಗೆಲ್ಲ ನಾವು ಗ್ಯಾರಂಟಿಗಳು ಕೊಡ್ತಾ ಇದ್ದೀವಿ. ಬಡವರಿಗೆಲ್ಲ ಗ್ಯಾರಂಟಿ ಕೊಡ್ತಾರೋ ನಮ್ಮ ಸರ್ಕಾರ ಈ ಇಪ್ಪತ್ತೇಳು ಸಾವಿರ ಜನ ಹೋಮ್ ಗಾರ್ಡ್ಸ್ ಗೃಹರಕ್ಷಕರು ಏನು ಶ್ರೀಮಂತರ? ಇವರು ಬಡವರಲ್ವಾ? ಇವ್ರ ಬಗ್ಗೆ ನೀವು ಯಾಕೆ ಗಮನ ಕೊಡ್ತಾ ಇಲ್ಲ? ಇವ್ರ ಬಗ್ಗೆ ಗಮನ ಕೊಡಿ. ಗೃಹರಕ್ಷಕ ಕೆಲಸಕ್ಕೆ ಬರ್ತಾ ಇದ್ದಾರೆ. ಯಾರು ಬರ್ತಾ ಇದ್ದಾರೆ? ಬಡವ್ರ ಮಕ್ಕಳು ಮಾತ್ರ ಬರೋದು, ರೈತರ ಮಕ್ಕಳು ಮಾತ್ರ ಬರೋದು, ಕೂಲಿ ಕಾರ್ಮಿಕರ ಮಕ್ಕಳು ಮಾತ್ರ ಈ ಕೆಲಸಕ್ಕೆ ಬರ್ತಾ ಇರೋದು. ಆಗರ್ಭರು ಬಂದು, ಆಗರ್ಭ ಶ್ರೀಮಂತರು ಬಂದು ಹೋಮ್ ಗಾರ್ಡ್ಸ್ ಕೆಲಸ ಮಾಡ್ತಾ ಇದ್ದಾರಾ? ಮತ್ತೆ ನೀವು ನಿಮ್ಮ ಗ್ಯಾರಂಟಿಗಳ ಪ್ರಯೋಜನ ಯಾರು ತಲುಪಬೇಕು? ಗ್ಯಾರಂಟಿ ಕೊಡ್ತಾ ಇದ್ದಕ್ಕೆ ಸ್ವಾಗತ ಮಾಡ್ತೀವಿ. ಅದ್ರ ಜೊತೆಗೆ ಈ ಇಪ್ಪತ್ತೇಳು ಸಾವಿರ ಜನ ಗೃಹರಕ್ಷಕರಿಗೆ ಮುನ್ನೂರ ಅರವತ್ತೈದು ಪೂರ್ಣಾವಧಿ ಕರ್ತವ್ಯ ಕೊಡಿ. ಏನು ನಮ್ಮ ರಾಜ್ಯದಲ್ಲಿ ಮೊದಲೇ ಅಲ್ವಲ್ಲ, ಹದಿನೆಂಟು ರಾಜ್ಯಗಳಲ್ಲಿ ಕೊಟ್ಟಿದ್ದಾರಲ್ಲ, ಪಕ್ಕದ ಆಂಧ್ರ ತೆಲಂಗಾಣ ಕೊಟ್ಟಿಲ್ಲ, ಇಲ್ಲಿ ಕೊಟ್ಟರೆ ಏನು ತಪ್ಪಾಗುತ್ತೆ? ಸರ್ಕಾರಕ್ಕೆ ವಿನಂತಿ ಮಾಡ್ತಾ ಇದ್ದೀವಿ, ಗೃಹರಕ್ಷಕರ ಜೀವನಗಳು ಹಳ್ಳಿಗಳಲ್ಲಿ ಅವ್ರ ಬದುಕು ಕಟ್ಕೊಳ್ಳೋಕ್ಕೆ ಆಗಿಲ್ಲ. ಸುಮಾರು ಆರು ಸಾವಿರ ಜನ ಯುವಕರು ಮದುವೆ ಆಗಿಲ್ಲ. ಮದುವೆ ಯಾಕಾಗಿಲ್ಲ? ಅವ್ರಿಗೆ ಹೆಣ್ಣು ಕೊಡ್ತಾ ಇಲ್ಲ. ಹೋಮ್ ಗಾರ್ಡ್ಸು ಅಂತೇಳಿ, ಏ ನಿಮ್ದು ಟೆಂಪ್ರವರಿ ಕೆಲಸ ಕಣ್ರಪ್ಪ, ವರ್ಷಕ್ಕೆ ಮೂರು ತಿಂಗಳಿರುತ್ತೆ, ನಾ ಎಲ್ಲ ದಿನ ಸುಮ್ಮನೆ ಇರಬೇಕು, ನಿಮಗೆ ಕೊಟ್ಟರೆ ನಮ್ಮ ಮಗಳನ್ನ ಹೆಂಗೆ ಸಾಕ್ತೀರಿ, ಅದಕ್ಕೆ ನಾವು ಮಗಳನ್ನೇ ಕೊಡಲ್ಲ ಅಂತಿದ್ದಾರೆ. ಇವ್ರ ಪರಿಸ್ಥಿತಿ ಏನಾಗಬೇಕು ಸ್ವಾಮಿ? ಮಾನ್ಯ ಮುಖ್ಯಮಂತ್ರಿಗಳೇ, ತಮಗೆ ಕೇಳ್ತಾ ಇದ್ದೀವಿ, ಬಡವರ ರಕ್ಷಣೆಗೆ ಕಂಕಣ ಕಟ್ಟಿದ್ದೀರಿ. ಹಿಂದುಳಿದ ವರ್ಗ, ದಲಿತರು, ಅಲ್ಪಸಂಖ್ಯಾತರ ಬಗ್ಗೆ ಬಹಳ ಪ್ರೀತಿಯಿಂದ ಮಾತಾಡ್ತಿದ್ದೀರಿ. ಈ ಇಪ್ಪತ್ತೇಳು ಸಾವಿರ ಜನ ಇನ್ಯಾರು ಇವರೆಲ್ಲ? ಇವರು ಕೂಡ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ, ದಲಿತರು ಮತ್ತು ಎಲ್ಲ ಜಾತಿಯಲ್ಲಿರೋ ಬಡವರೇ ಸ್ವಾಮಿ. ಇವ್ರ ಬಗ್ಗೆ ನಿಮ್ಗೆ ಗಮನ ಇರಲ್ವಾ? ಇವ್ರು ಹೋರಾಟ ಮಾಡ್ಬೇಕಾ ಬೀದಿಗಿಳಿದು? ಇವ್ರು ಬೀದಿಗೆ ಹೋದ ಹೋರಾಟ ಮಾಡಬೇಕಾ? ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ವಾ? ಯಾಕೆ ಎಲ್ಲ ರಾಜ್ಯದಲ್ಲಿ ಕೊಟ್ಟಿದ್ದಾರೆ, ನಾವ್ಯಾಕೆ ಕೊಡಬಾರ್ದು ಅನ್ನೋ ಜವಾಬ್ದಾರಿ ಬೇಡವಾ ಸರ್ಕಾರಕ್ಕೆ? ನಾವು ಬೆಳಗಾಂ ಅಧಿವೇಶನದಲ್ಲಿ ಗೃಹರಕ್ಷಕರ ಪೋಷಕರ ಹೋರಾಟದಲ್ಲಿ ಭಾಗವಹಿಸಿ ಮಾತಾಡಿದ್ವಿ. ಸಾವಿರಾರು ಜನ ಪೋಷಕರು ಅಲ್ಲಿ ಭಾಗವಹಿಸಿದ್ರು. ಪೋಷಕರು ಹೇಳ್ತಾ ಇದ್ದಾರೆ, ಗೃಹರಕ್ಷಕರ ತಂದೆ ತಾಯಿಗಳು ಹೇಳ್ತಾ ಇದ್ದಾರೆ ಏನಂತ, ಏನ್ ಸ್ವಾಮಿ ನಮ್ಮ ಮಕ್ಕಳಿಗೆ ಡ್ಯೂಟಿನೇ ಇಲ್ಲ, ನಮ್ಮ ಮಕ್ಕಳಿಗೆ ಡ್ಯೂಟಿ ಇಲ್ಲ ಅಂದ್ರೆ ನಮ್ಗೆ ಊಟ ಯಾರು ಕೊಡ್ತಾರೆ? ನಮ್ಮ ಮಕ್ಕಳಿಗೆ ಡ್ಯೂಟಿ ಇಲ್ಲ ಅಂದ್ರೆ ಔಷಧಿ ಯಾರು ಕೊಡ್ತಾರೆ? ಆಸ್ಪತ್ರೆಗೆ ಯಾರು ತೋರಿಸ್ತಾರೆ? ಹಂಗಾಗಿ ನಾವು ಪೋಷಕರು ಬಂದು ಇವತ್ತು ಬೆಳಗಾಂ ಅಧಿವೇಶನದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ ಅಂತ ಬೆಳಗಾಂ ಅಧಿವೇಶನದಲ್ಲಿ ಹೋರಾಟ ಮಾಡಿದಾಗ ಅಲ್ಲಿನ ಮುಖ್ಯಮಂತ್ರಿಯ ನಿರ್ದೇಶನ ಮೇರೆಗೆ ಕ್ಯಾಬಿನೆಟ್ ಸಚಿವರು ಬಂದು ಮನವಿ ತಗೊಂಡು, ಇಲ್ಲ ಮುಖ್ಯಮಂತ್ರಿಗೆ ಇದನ್ನ ತಲುಪಿಸಿ ಮನವರಿಕೆ ಮಾಡಿ ನಿಮಗೆ ಮುಂದಿನ ಬಡ್ಜೆಟಲ್ಲಿ ಮುನ್ನೂರ ಅರವತ್ತೈದು ಜನ ಕರ್ತವ್ಯ ಕೊಡ್ಸೋಕ್ಕೆ ನಾವು ಮಾತಾಡ್ತೀವಿ ಅಂತ ನಮ್ಮ ಎಲ್ಲ ಸಾವಿರಾರು ಜನ ಪೋಷಕರನ್ನ ಎಬ್ಬಿಸಿ ಕಳಿಸಿದ್ರಿ. ಆಯಿತು, ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗೆ ನಾವು ಗೌರವ ಕೊಟ್ಟು ಎಲ್ಲ ಪೋಷಕರು ಎದ್ದು ಬಂದ್ವಿ. ಈಗ ಬಡ್ಜೆಟ್ ಅಧಿವೇಶನ ಮಾರ್ಚಲ್ಲಿ ನಡೆಯುತ್ತೆ. ಪ್ರತಿ ಗುರುವಾರ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾ ಇದ್ದೀರಿ. ನಮ್ಮ ವಿಷಯ ಏನು ಮಾಡಿದ್ರಿ? ಗೃಹರಕ್ಷಕರ ಮುನ್ನೂರ ಅರವತ್ತೈದು ದಿನ ನಿರಂತರ ಡ್ಯೂಟಿ ಬಗ್ಗೆ ಏನು ಮಾಡಿದಿರಿ ಸರ್ಕಾರ? ಅಲ್ಲಿಂದ ತಗೊಂಡ್ಬಂದು ಮನವಿ ನಿಮ್ಮ ಹತ್ರ ಇಟ್ಕೊಂಡ್ರೆ ಹೆಂಗ್ ಸ್ವಾಮಿ? ಆ ಮನವಿಗೆ ನೀವು ಕಾನೂನು ರೆಡಿ ಮಾಡಬೇಕಲ್ಲ, ಮುನ್ನೂರ ಅರವತ್ತೈದು ದಿನ ಕರ್ತವ್ಯ ಕೊಡಬೇಕಲ್ಲ. ಆಂಧ್ರ ತೆಲಂಗಾಣದಲ್ಲಿ ಹೆಂಗ್ ಕೊಟ್ಟಿದ್ದಾರೆ? ಈ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲಿ ಎಲ್ಲ ಕಡೆ ಯೂನಿವರ್ಸಿಟಿಗಳಿದ್ದಾವೆ. ಆ ಯೂನಿವರ್ಸಿಟಿಯಲ್ಲಿ ಪ್ರೈವೇಟ್ ಪ್ರೈವೇಟ್ ಸೆಕ್ಯೂರಿಟಿ ವ್ಯವಸ್ಥೆ ಮಾಡಿದ್ದೀರಿ. ಯೂನಿವರ್ಸಿಟಿ ಸಿಟಿ ಅಂದರೆ ಈ ರಾಜ್ಯದ ಆಸ್ತಿ ಅದು, ಈ ರಾಜ್ಯದ ಮಕ್ಕಳ ಭವಿಷ್ಯತ್ತು, ಈ ರಾಜ್ಯದ ವಿದ್ಯಾರ್ಥಿಗಳ ಭವಿಷ್ಯತ್ತು ಅಂತ ಕ್ಷೇತ್ರದಲ್ಲಿ ನಮ್ಮ ಗೃಹರಕ್ಷಕರನ್ನ ಇಡೀ ಯೂನಿವರ್ಸಿಟಿಗಳನ್ನ ಕಾಪಾಡ್ತಾರೆ, ಯೂನಿವರ್ಸಿಟಿ ಸಿ ಸಂಪತ್ತನ್ನು ಕಾಪಾಡ್ತಾರೆ. ನೀವು ಲಕ್ಷಾನುಗಟ್ಟಲೆ ಕೋಟಿಗಟ್ಟಲೆ ಖರ್ಚು ಮಾಡಿ ನೀವು ಬಿಲ್లుಗಳು ಮಾಡಿಸ್ಕೋಸ್ಕರಕ್ಕೋಸ್ಕರ ಯಾರೋ ಪ್ರೈವೇಟ್ ಪ್ರೈವೇಟ್ ಏಜೆನ್ಸಿಯಿಂದ ಸೆಕ್ಯೂರಿಟಿ ಇಕ್ತಾ ಇದ್ರಲ್ಲ, ಅಲ್ಲಿ ಇವ್ರು ನಮ್ಮವ್ರು ಬಳಸ್ಕೊಳ್ಳಿ. ಈ ರಾಜ್ಯದಲ್ಲಿ ಅನೇಕ ಚರಿತ್ರಾರ್ಹ ಮಾನ್ಯುಮೆಂಟ್ಗಳಿದ್ದಾವೆ, ಅವನ್ನ ಕಾಪಾಡ್ಕೊಳ್ಳೋಕೆ ಯಾರ್ಯಾರನ್ನೋ ನೇಮಿಸಿದ್ದೀರಿ. ನಮ್ಮ ಗೃಹರಕ್ಷಕ ನೇಮಕಾತಿ ಮಾಡ್ಕೊಳ್ಳಿ.
ಅನೇಕ ಪ್ರಮುಖ ಇಲಾಖೆಗಳಲ್ಲಿ ಮುಂದುವರಿಸ್ತಾ ಇದ್ದೀರಿ. ಯಾವ ರೀತಿ? ಮೂರು ತಿಂಗಳು, ಆರು ತಿಂಗಳು ಅದು ಬೇಡ. ನಮ್ಮ ಗೃಹರಾಜಕರು, ಗೃಹರಕ್ಷಕರು ಕೂಡ ಎಲ್ಲದಕ್ಕೂ ಸಿದ್ಧವಾಗಿದ್ದಾರೆ. ನೀವೇನಾದರೂ ಗ್ರಾಮ ಗಸ್ತು ಮಾಡಬೇಕಾದ್ರೆ ಪೊಲೀಸ್ ಜೊತೆ ನಮ್ಮ ಹೋಮ್ ಗಾರ್ಡ್ಸ್ ಕಳಿಸಿ ರೆಡಿ ಇದ್ದಾರೆ ಅವರು. ರಾತ್ರಿ ಎಲ್ಲ ತಿರುಗಾಡಕ್ಕೆ ರೆಡಿ ಇದ್ದಾರೆ. ಮತ್ತೆ ಸರ್ಕಾರದ ಬೊಕ್ಕಸಕ್ಕೆ, ಸರ್ಕಾರದ ಬೊಕ್ಕಸ ಬರದಾದಂಗೆ ಸರ್ಕಾರಕ್ಕಿನ್ನ ಆದಾಯ ಮಾಡ್ತಾರೆ. ಯಾವ ರೀತಿ ಆದಾಯ?